Welcome back to MGC School Hub YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಹೊಸದಾಗಿ ನೋಡ್ತಾ ಇರುವಂಥವರು ಈ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಡಿಸ್ಕಸ್ ಮಾಡೋಣ. Next question number 59, which of the following is not proverb? ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಯಾವುದು ಪ್ರವರ್ಬ್ ಅಲ್ಲ ಅನ್ನುವಂಥದ್ದು ಪ್ರಶ್ನೆ ಆಗಿರುತ್ತೆ. Option 1, owner's pride neighbour's envy. Option 2, an idle mind is a devil's workshop. Option number 3, a rolling stone gathers no moss. Option number 4, a two heads are better than one. ಇಲ್ಲಿ ಆಪ್ಷನ್ ನಂಬರ್ 2, 3 ಮತ್ತು 4 ಏನಿದೆ ಪ್ರವರ್ಬ್ಸ್ ಆಗಿರ್ತವೆ. Option number 1, owner's pride neighbour's envy ಅನ್ನುವಂಥದ್ದು ಇದು ಪ್ರವರ್ಬ್ ಅಲ್ಲ. The right answer is option number 1, owner's pride neighbour's envy. Okay, next question. Given below are 4 statements related to young children. One of them is false ಅನ್ನುವಂಥದ್ದು. ಅಂತಂದರೆ ಕೆಳಗೆ ಕೊಟ್ಟಿರುವಂತಹ 4 ಆಪ್ಷನ್ಸ್ಗಳೇನಿದೆ ಅಂತಂದರೆ ಯಂಗ್ ಚಿಲ್ಡ್ರನ್ಗೆ ಸಂಬಂಧಪಟ್ಟಿದೆ, ಅದರೊಳಗೆ ಒಂದೇನೈತಿ ರಾಂಗ್ ಐತಿ ಅನ್ನುವಂಥದ್ದು. Pick out the false statement ಅಂತಂದರೆ ಗುಂಪಿಗೆ ಸೇರದ ಒಂದು ಸ್ಟೇಟ್ಮೆಂಟನ್ನು ತೆಗಿರಿ ಅನ್ನುವಂಥದ್ದು. Option number 1, children focus on the meaning of utterances rather than the form. Option number 2, they use chunks of language they have picked up from different sources. Option number 3, they learn by observation and imitation. Option number 4, they have a long span of attention. ಇಲ್ಲಿ ಯಾವುದನ್ನು ತೆಗಿರಿ ಅಂತ ಹೇಳ್ತಿದ್ದಾರೆ ಅಂತಂದರೆ ಯಾವುದು ಯಂಗ್ ಚಿಲ್ಡ್ರನ್ಗೆ ಸಂಬಂಧಪಟ್ಟಿಲ್ವೋ ಆ ಒಂದು ಸೆಂಟೆನ್ಸನ್ನು ಪಿಕ್ಔಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ the right answer is option number 4, they have a long span of attention ಅನ್ನುವಂಥದ್ದು. ಇದು ಗುಂಪಿಗೆ ಸೇರದಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. They have a long span of attention ಅಂತಂದರೆ ಮಕ್ಕಳು ಏನಿರುತ್ತಂದ್ರೆ ಬಹಳಷ್ಟು ಅಟೆನ್ಷನ್ ಇರೋದಿಲ್ಲ ಅವ್ರಿಗೆ, ಅಂತಂದರೆ ಕಡಿಮೆ ಅಟೆನ್ಷನ್ ಇರುತ್ತೆ, ಅವರ ಅವಧಾನ ಶಕ್ತಿ ಏನಿರುತ್ತೆ ಕಡಿಮೆ ಇರುತ್ತೆ. ಅಂತಂದರೆ ಅವ್ರದ್ದು ಅಟೆನ್ಷನ್ನ ಮ್ಯಾಕ್ಸಿಮಮ್ ಅಂದ್ರೆ 10 ಮಿನಿಟ್ಸ್ ಇರುತ್ತೆ. 10 ಮಿನಿಟ್ಸ್ ಒಳಗೆ ಏನಾಗುತ್ತೆ, ಅವ್ರ ಅಟೆನ್ಷನ್ ಡೈವರ್ಟ್ ಆಗತ್ತೆ ಅನ್ನುವಂಥದ್ದು. ಸೊ ಉಳಿದ 3 ಆಪ್ಷನ್ಸ್ ರೈಟ್ ಆಗಿರುತ್ತೆ. ಇದು option number 4, they have a long span of attention ಅನ್ನುವಂಥದ್ದು ಫಾಲ್ಸ್ ಆಗಿರುತ್ತೆ. So that is the answer.
Okay, next question. My teacher came and led me into her room. The apt question tag is ಅಂತಂದರೆ my teacher is came and led me into her room ಅನ್ನುವಂಥದ್ದು ಒಂದು ಸೆಂಟೆನ್ಸ್ ಇರುತ್ತೆ. ಈ ಸೆಂಟೆನ್ಸ್ಗೆ ನಾವೇನು ಮಾಡಬೇಕು? ಕ್ವಶನ್ ಟ್ಯಾಗನ್ನು ಹಾಕಬೇಕು. Option number 1, didn't she. Option number 2, did she not. Option number 3, did she. Option number 4, doesn't she. The right answer is didn't she. ಯಾಕಂತಂದ್ರೆ ಡಿಡಂಟ್ she ಯಾಕೆ ಬರಂತ ಅಂತಂದ್ರೆ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಕೇಮ್ ಅನ್ನುವಂಥದ್ದು ಅದ. ಕೇಮ್ ಅನ್ನುವಂಥದ್ದು ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ಡಿಡಂಟ್ she ಅನ್ನುವಂಥದ್ದು ರೈಟ್ ಆನ್ಸರ್. ಯಾಕಂತಂದ್ರೆ ಸೆಂಟೆನ್ಸ್ ಏನದ ಪಾಸಿಟಿವ್ ಅದ, ಟ್ಯಾಗ್ ಮಾಡಬೇಕಾದ್ರೆ ಏನಾಗತ್ತೆ, ಕ್ವಶನ್ ಟ್ಯಾಗನ್ನು ಮಾಡಬೇಕಾದ್ರೆ ನೆಗೆಟಿವ್ ಬರುತ್ತೆ. So option number 1, didn't she is the right answer. Next question, there were barriers still, it is true, but barriers that could in time be swept away. ಅಂತಂದರೆ ಪ್ರಾಬ್ಲಮ್ಸ್ಗಳು ಇನ್ನೂ ಇದಾವ, ಪ್ರಾಬ್ಲಮ್ಸ್ಗಳಿರುವಂಥದ್ದು ನಿಜಾನೇ, ಬಟ್ ಬ್ಯಾರಿಯರ್ಸ್ ಅಂತಂದರೆ ಕೊರತೆಗಳು ಏನಾಗ್ತವೆ ಅಂತಂದ್ರೆ ಅವೇ ಒಂದು ಟೈಮ್ ಒಳಗೆ ಏನಾಗ್ತವೆ, ನಮ್ಮನ್ನು ಬಿಟ್ಟು ಹೋಗ್ತವೆ. ತೊಂದರೆಗಳು ಎಷ್ಟು ದಿನ ಇರ್ತಾವೆ ಅಂತಂದರೆ ಸಮ್ ಟೈಮ್ಸ್ ಕೆಲವೊಂದು ಟೈಮಲ್ಲಿ ಮಾತ್ರ ನಮಗೆ ಕೆಟ್ಟದ್ದು ಅಥವಾ ತೊಂದರೆಗಳಿರ್ತಾವೆ. ಸಮಯ ಕಳೆದಂತೆ ಏನಾಗ್ತಾವು, ಆ ಕೆಟ್ಟದ್ದು ಅಥವಾ ಏನು ತೊಂದರೆಗಳು ಅಥವಾ ಏನು ಕೊರತೆಗಳು ಇರ್ತಾವಲ್ವ, ಅವು ಟೈಮ್ ಬಂದಾಗ ನಮ್ಮಿಂದ ದೂರ ಹೋಗ್ತಾವು ಅನ್ನುವಂಥದ್ದು ಒಂದು ಈ ಒಂದು ಸೆಂಟೆನ್ಸ್ನ ಅರ್ಥ. ಇಲ್ಲಿ ಏನು ಕೇಳಿದ್ದಾರೆ ಅಂತಂದರೆ the above sentence expresses, ಈ ಸೆಂಟೆನ್ಸ ಏನನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದೆ, ಏನೇನ ಶೋ ಮಾಡ್ತಿದೆ ಅನ್ನುವಂಥದ್ದು. Option number 1 hospitality, option 2 regret, option number 3 hope, option 4 concern ಅನ್ನುವಂಥದ್ದು. The right answer is option number 3 hope. ಅಂತಂದರೆ ಹೋಪನ್ನು ಇಟ್ಕೊಳ್ಳುವಂಥದ್ದು, ಅಂತಂದರೆ ಈ ಟೈಮ್ ಕಳೆದು ಹೋಗುತ್ತಾ ಮುಂದೆ ಒಂದು ಒಳ್ಳೆಯ ಸಮಯ ಬರುತ್ತಾ ಅನ್ನುವಂಥದ್ದು ಈ ಸೆಂಟೆನ್ಸಲ್ಲಿರುವಂಥದ್ದು. ಸೊ ಹಾಗಾಗಿ ಹೋಪನ್ನು ಇಂಡಿಕೇಟ್ ಮಾಡುವಂಥದ್ದು. Next question, I was flushed with childish pleasures and pride. Choose the correct active form of the given sentence. ಇಲ್ಲಿ ಕೊಟ್ಟಿರುವಂಥ ಒಂದು ಸೆಂಟೆನ್ಸ್ಗೆ ಇಲ್ಲಿ ಆ್ಯಕ್ಟಿವ್ ವಾಯ್ಸನ್ನು ಆ್ಯಕ್ಟಿವ್ ಫಾರ್ಮನ್ನು ಏನು ಮಾಡಬೇಕು, ಬರಿಬೇಕಾಗತ್ತೆ. Option number 1, childish pleasure and pride flush me. Option number 2, childish pleasure and pride flushed me. Option number 3, I am flushed with childish pleasure and pride. Next option number 4, childish pleasure and pride was flushed by me. The right answer is option number 2, childish pleasure and pride flushed me. So ಕೊಟ್ಟಿರುವಂಥ ಸೆಂಟೆನ್ಸ್ ಪಾಸ್ಟ್ ಟೆನ್ಸಲ್ಲಿರೋದ್ರಿಂದ ಆನ್ಸರ್ ಕೂಡ ಏನಾಗಿರುತ್ತೆ, ಪಾಸ್ಟ್ ಟೆನ್ಸಲ್ಲಿ ಬರಬೇಕಾಗಿರುವಂಥದ್ದು. Childish pleasure and pride flush me ಅನ್ನುವಂಥದ್ದು. Okay, next question. Suddenly I felt misty consciousness as of something forgotten, a thrill returning thought, and somehow the mystery of language was revealed to me. ಈ ಒಂದು ಸೆಂಟೆನ್ಸ್ ಒಳಗೆ according to these lines the mystery that was revealed to Helen Keller was ಅನ್ನುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ ಒಳಗೆ ಈ ಒಂದು ಸೆಂಟೆನ್ಸ್ ಪ್ರಕಾರ, ಹೆಲೆನ್ ಕೆಲ್ಲರ್ ಪ್ರಕಾರ, mastery that was reveal to Helen ಕೆಲ್ಲರ್ಗೆ ಮಾಸ್ಟ್ರಿಯನ್ನು ಯಾವುದು ರಿವೀಲ್ ಮಾಡಿದೆ ಅನ್ನುವಂಥದ್ದು. The option number 1, the idea that learning involves remembering facts. Option number 2, the knowledge that teachers want their pupils to learn. Option number 3, the acceptance that it takes time for students to master their lessons. Option number 4, the awareness that there is a relationship between words and objects. The right answer is option number 4, the awareness that there is a relationship between words and objects ಅನ್ನುವಂಥದ್ದು right answer. Okay, next question, it is an ever fixed mark. The figure of speech used here is. ಇಲ್ಲಿ ಕೊಟ್ಟಿರುವಂಥ ಒಂದು ಸೆಂಟೆನ್ಸ್ ಒಳಗೆ ಫಿಗರ್ ಆಫ್ ಸ್ಪೀಚ್ ಯಾವುದು ಅನ್ನುವಂಥದ್ದನ್ನು ಕಂಡುಹಿಡಿಬೇಕು. It is an ever fixed mark ಅನ್ನುವಂಥ ಒಂದು ಸೆಂಟೆನ್ಸಲ್ಲಿ ಫಿಗರ್ ಆಫ್ ಸ್ಪೀಚ್ ಯಾವುದಿದೆ ಅನ್ನುವಂಥದ್ದು. Option number 1 simile, option number 2 metaphor, option number 3 hyperbole, option number 4 personification. The right answer is metaphor ಅನ್ನುವಂಥದ್ದು. It is an ever fixed mark ಅನ್ನುವಂಥದ್ದು ಒಂದು ಸೆಂಟೆನ್ಸ್ ಅದ. ಇದು ಫಿಗರ್ಸ್ ಆಫ್ ಸ್ಪೀಚ್ ಒಳಗೆ ಮೆಟಾಫರ್ ಆಗತ್ತೆ. So thank you for all, thank you watching.